ಏಯ್
ಬನ್ನಿ ನಿಮ್ಮವ.
ಮಾತಾಡ ಅಲ್ಲಿ ನಿಂತ್ಕೊಂಡು.
ಏನ್ ಹೇಳ್ತಿದ್ರ?
ಎರಡೂವರೆ ಹೇಳ್ತಾ ಇದೀವಿ.
ಎರಡೂವರೆ. ಅಲ್ಲೋ?
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ನಮ್ದಲ್ಲಿ ನೆಲಮಂಗಲ ತಾಲೂಕು ಗೊಲ್ರಟ್ಟಿ.
ನೆಲಮಂಗಲ ತಾಲೂಕು ಗೊಲ್ರಟ್ಟಿ. ನಿಮ್ಮ ಹೆಸರು?
ಸತೀಶ್ ಅಂತ.
ಸತೀಶ್. ಅವು ನಿಮ್ಮವ?
ನಮ್ಮ ಪಕ್ಕದ.
ಇವಕ್ಕೇನು ಹೇಳ್ತಾವ್ರೆ?
ಇವು 2 ಲಕ್ಷ ಹೇಳ್ತಾ ಇದೀವಿ.
2 ಲಕ್ಷ. ಈ ಕಡೆವು? ಹೌದಾ? ಅಣ್ಣ ನಿಮ್ಮವ ಏನ್ ಹೇಳ್ತಿದ್ರ? ಒಂದು 1.65.
1.65.
ಯಾವೂರು?
ನಮ್ ತುರುವೇಕೆರೆ.
ತುರುವೇಕೆರೆ ಟೌನಾ?
ಸಂಗ್ಲಾಪುರ ಪಕ್ಕ.
ಯಾವೂರು?
ಸಂಗ್ಲಾಪುರ.
ಸಂಗ್ಲಾಪುರ, ತುರುವೇಕೆರೆ ತಾಲೂಕು ಸಂಗ್ಲಾಪುರ. ನಿಮ್ಮ ಹೆಸರು?
ತಮ್ಮಣ್ಣ.
ತಮ್ಮಣ್ಣ. ಅಲ್ಲೋ?
ಅಲ್ಲೂ ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ಇದೊಂದೇ ಜೊತೆನಾ?
ಅವನ್ ಜೊತೆ.
ಇವನ್ ಜೊತೆ. ಇವಕ್ಕೇನು ಹೇಳ್ತಿದ್ರ?
ಅವ ಒಂದು 75.
1.75. ಆ ಕಡೆ ನಿಮ್ಮವ? ಹ್ಮ್, ಬನ್ನಿ. ಇವಕ್ಕೇನು ಹೇಳ್ತಾ ಇದ್ರ?
2.10.
2.10. 2.10. ಅಲ್ಲೋ?
ಕಡೆ.
ಕಡೆ ಅಲ್ಲೋ. ಅವು ಕೊಟ್ಟಿದ್ರಾ? ಎಷ್ಟಕ್ಕೆ?
1.5 ಕಾಯ.
1.5ಕ್ಕೆ ಆಯ್ತು. ನಿಮ್ಮ ಫೋನ್ ನಂಬರ್ ಹೇಳಿ.
82 17 11 26 29.
ನಿಮ್ಮ ಹೆಸರು?
ತಮ್ಮಣ್ಣ.
ತಮ್ಮಣ್ಣ. ಯಾವಾಗಲೂ ಮನೆ ಮುಂದೆ ಇರ್ತಾವ?
ಜೊತೆ ಜೊತೆ ಜೊತೆ.
ಒಂದ್ ಜೊತೆ ಎರಡು ಜೊತೆ ಇದ್ದೇ ಇರ್ತವೆ. ಅಣ್ಣ ನಿಮ್ಮವ ಇವು? ಇವು ನಿಮ್ಮವ? ಏನ್ ಹೇಳ್ತಿದ್ರ?
ಯಾವಣ್ಣ? ಅಣ್ಣ 1.60.
1.60. ಅಲ್ಲೋ?
ಅದು ಕಡೆ ಅಣ್ಣ.
ಕಡೆ. ಯಾವೂರು? ಹಾ, ಕುಂಟನಹಳ್ಳಿ. ಯಾವ ತಾಲೂಕು? ದೊಡ್ಡಬಳ್ಳಾಪುರ ತಾಲೂಕು ಕುಂಟನಹಳ್ಳಿ.
ಆರ ಮೇಲೆ ಇಟ್ಟಿದ್ರೆ ನಾಲ್ಕನೇ ಕೀಡನ ಅನ್ಕೊಂಡು ಇವ್ರೇ. ಇಲ್ಲ ಅವ್ರಿಗೆ ಗೊತ್ತಾಗ ಮನ್ಸಿಲ್ಲ ನೋಡೋರು.
ಅಣ್ಣ, ನಿಮ್ದ ಬಲಭೀಮ? ನಿಮ್ದ?
ಏನ್ ಮಾಡಿದ ಕೆಲ್ಸ ಎತ್ತಿರ್ಲಿಲ್ಲ.
ನಿಮ್ದೇನಣ್ಣ ಅಲ್ವಾ? ಇವು ನಿಮ್ಮವ? ಇವ ನಿಮ್ಮವಲ್ಲ. ನೋಡಕ್ ಬಂದಿದ್ರ?
ಮಾಡೋರೆ.
ನಿಮ್ಮವ?
ನಮ್ಮವೇ.
ಏನಾಯ್ತಿದ್ರ?
ಅವ್ 8.5 ಹೇಳ್ತಾ ಇದೀವಿ.
8.5 ಲಕ್ಷ. ಅಲ್ಲೋ?
ಈಗ ಎರಡೆರಡಲ್ಲಿ ಬಂದವು.
ಎರಡಲ್ಲಾಗೈತೆ. ಯಾವೂರು?
ತ್ಯಾಮಗಳ ಹತ್ರ ಕಾರ್ಯ ಇಲ್ಲಿ.
ಕಾರೇಹಳ್ಳಿ ತಮ್ಗೊಳ್ಳರ್ಥ. ನಿಮ್ಮ ಹೆಸರು?
Narasimhamurthy KP.
Narasimhamurthy KP. Phone number ಹೇಳಿ.
99 0 22 67 212.
ಹಾಂ. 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 ಹಾಂ.
ಇವ?
ಯಾವೂರವು?
ಕುಂಟ್ನಳ್ಳಿ.
ಕುಂಟನಹಳ್ಳಿ. ಯಾರು ಇಲ್ವಲ್ಲ?
ಒಂದು ತೊಂಬತ್ತ.
1.90.
1.90 ಹೇಳ್ತಿದ್ರಾ?
ಹ್ಞೂ ಸರ್.
ಯಾವೂರು?
ನಾವು ಮೈಲಪ್ಪನಹಳ್ಳಿ ಅಂತ.
ಮೈಲಪ್ಪನಹಳ್ಳಿ. ನಿಮ್ಮ ಹೆಸರು?
ಗೋಪಾಲ್ ಅಂತ.
ಗೋಪಾಲ್, ಹೆಸರುಘಟ್ಟ.
ಚೆನ್ನಾಗಿ ಸಾಕಿದ್ದೀರಾ ಸರ್?
ಹೌದು ಸರ್.
ಎಲ್ಲ ನಿಮ್ಮವ? ನಿಮ್ಮವ? ಏನ್ ಹೇಳ್ತಿದ್ರ?
1.70.
1.70. ಅಲ್ಲೋ?
ಎರಡು.
ಎರಡಲ್ಲ ಆಗೈತೆ. ಯಾವೂರು?
ಹ್ಮ್.
ಯಾವೂರು?
ಮೈಲಪ್ಪನಹಳ್ಳಿ.
ಮೈಲಪ್ಪನಹಳ್ಳಿ, ರಾಜನಕುಂಟೆ.
ರಾಜೇಂದ್ರ.
ನಿಮ್ಮ ಹೆಸರು?
ನರಸಿಂಹಣ್ಣ.
ನರಸಿಂಹಣ್ಣ.
ಹಾಂ, ಹಿಡಿದು ಹಿಡಿದು.
ಓ ನಮಸ್ತೆ, ಯಾವಾಗ ಬನ್ರಿ?
ಬೆಳಗ್ಗೆ ಬಂದು
ಬೆಳಗ್ಗೆ ಬಂದ್ರಾ? ಹಾಂ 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 ಹಾಂ
ದಿವಸ ನೋಡಿ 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 ನಾವು ನಿಮಗೂ ಭೇಟಿಯಾಗಿ ನಾವು ಬಂದಿಲ್ಲ ಸರ್.
ಹಾಂ.
ಯಾವ ಕಡೆ ಸ್ವಾಮಿಗಳವರು?
ಏನ್ ಹೇಳ್ತಿದ್ರ?
1.85 ಹೇಳ್ತಾ ಇದ್ವಿ.
1.85.
ಹಾ.
ಏನು ಆರಲ್ಲ?
ಹಾ, ಆರಲ್ಲ.
ಆರಲ್ಲ ಆಗೈತೆ.
ಹ್ಮ್.
ಯಾವೂರು?
ನಾಗದಾಸನಹಳ್ಳಿ.
ನಾಗದಾಸನಹಳ್ಳಿ.
ಹ್ಮ್.
ಎಲ್ಲಿ?
ಈ ರಾಜಾನುಗುಂಟೆ ಹತ್ರ ನಾಗದಾಸ್.
ರಾಜನಗುಂಟೆ.
ಹಾ.
ನಿಮ್ಮ ಹೆಸರು?
ಸೀನಪ್ಪ ಅಂತ.
ಸೀನಪ್ಪ.
ಹಾ.
ಎಲ್ಲ ಎಷ್ಟು ಜೊತೆ ತಂದಿದ್ರ?
ನಾವು ಎರಡು ಜೊತೆ ತಂದಿದ್ವಿ.
ಎರಡು ಜೊತೆ ತಂದಿದ್ರ. ಇವು ನಿಮ್ಮವ?
ಹಾ ಹಾ, ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವು 1.52 ಆದವು.
1.52ಕ್ಕೆ ಆಗೋಗ್ಯವೆ.
ಹಾಗೆ ಹಾಗೆ.
ಹಾಂ ಹಾಂ.
ಹ್ಮ್.
ಮನೆ ಮುಂದೆ hallikar ತಳಿ ಇರ್ತವೆ ಯಾವಾಗಲೂ.
ಹಾ, ಇರ್ತಾವ ಸ್ವಾಮಿ.
ಹಾಂ ಹಾಂ ಹಾಂ.
ಒಂದ್ ಜೊತೆ ಮಡಗಿರ್ತೀವಿ.
hallikar ತಳಿ ಉಳಿಸ್ಬೇಕು, ಬೆಳೆಸ್ಬೇಕು.
ಬೆಳೆಸ್ಬೇಕು ಸ್ವಾಮಿ.
ಹಾಂ.
ಮನೆ ಮುಂದೆ hallikar ತಳಿ ಇರುತ್ತಲ್ವಾ, hallikar ಹಸಾನ ಇಟ್ಕೋಬೇಕು, ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ? hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಯಾಕಂದ್ರೆ ಇದು ವಂಶ ಪರಂಪರೆಯಿಂದ ಬಂದಿರುವಂತಹ ತಳಿ ಇದು.
ಇದು
ಮುಂದಿನ ಪೀಳಿಗೆಗೆ ನಾವು ಜೋಪಾನ ಇಟ್ಕೋಬೇಕು.
ಈಗ ಇದೇನು ಅಂದ್ರೆ ನಮ್ಮ ತಾತನ ಕಾಲದಿಂದಲೇ ನಾವು ಹಿಂಗೆ ನಡ್ಕೊಂಡ್ ಬರ್ತಾ ಇದೀವಿ.
ಹಾ, ಹೌದು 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 ಹೌದು.
ಈಗ ನೀವು ಹಳ್ಳಿ ತಳಿ ಅಂತ
ನೀವು ನಿಮ್ ಮನೆ ಸದಸ್ಯರಿಗೆ ಪರಿಚಯ ಮಾಡ್ಕೊಡ್ಬೇಕು, ನಿಮ್ ಮಕ್ಳಿಗೆ, ಎಲ್ಲ ಮೊಮ್ಮಕ್ಳಿಗೆ ಪರಿಚಯ ಮಾಡ್ಕೊಡ್ಬೇಕು.
ಈಗ ಎಲ್ಲ ಎಲ್ಲ
ಹಂಗೆ ನೋಡ್ಕೊಂಬರಲ್ಲಿ ದೇವರಲ್ಲಿ ಫೈನ್ ಮೇಲೆ
3.5 ಹೇಳಿ ನೋಡು.
ನೀರ್ ಸುತ್ತ ಬರ್ತೇವೆ ಅವ್ರ ಜೊತೆಗೆ 2 ದಿವಸ ಬರ್ತದೆ.
ಎಲ್ಲ ನಿಮ್ಮವ? ಏನ್ ಹೇಳ್ತಿದ್ರ?
ಓ ರಾಜಣ್ಣ,
ಯಾ?
ಇಲ್ಲ, ಅವ್ರ ಆ ಕಡೆ ಹೋದಾರ. ತೆಗಿ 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 ಸುಮ್ನೆ ತೆಗಿ ಹೋದ.
ನೀನು ಮಗ
ಬರ್ರಿ ಬರ್ರಿ.
ನಮ್ಮನ್ನ ತಾಂದು ಮಾರ್ತಾರಂತೆ, ಮಾರ್ಲಿ ಬಿಡು.
ಯಜಮಾನ್ರೆ, ಎಲ್ಲ ಅವರವರು ಹೊಸಪೇಟೆ.
ಹೊಸಪೇಟೆ.
ಹೊಸಪೇಟೆ ಹತ್ರ ಅವರು?
ಹೊಸಪೇಟೆನೆ.
ಹೊಸಪೇಟೆ ಟೌನಾ?
ಟೌನ್.
ಯಾವಾಗ ಬಂದ್ರಿ?
ನಾವು ನಿನ್ನೆ ಬಂದ್ವಿ, ಇವತ್ತು ಬಂದಾರ, 3 ದಿನದಿಂದ ಬಂದ್ವಿ ನಾವು.
ನಿನ್ನೆ ಬಂದಿದ್ದೀರಿ.
ಹಾ ಹಾ. ಎಲ್ಲ ಎಷ್ಟು ಜೊತೆ ತಗೊಂಡಿದ್ರ? ಎಲ್ಲ ಎಷ್ಟು ಜೊತೆ ತಗೊಂಡಿದ್ರ?
ಭಾರಿ ರೇಟ್ ಇದಾವ್ರಿ ಅಲ್ಲಿ.
ಭಾಳ ರೇಟ್ ಅದಾವ.
ಗಗನಕ್ಕೆ ರೇಟ್.
ರೇಟ್ ಭಾರಿ ರೇಟ್ ಇದಾವ್ರಿ ಅಲ್ಲಿ.
ಹಾ ಹಾ.
ಬೊಮ್ಮಂಗಲ್ ಹಗ್ಗದೆ ಯಾವನ 1.5, 1.30, 1.35, 1.5 ಲಾಸ್ಟ್ ಹಂಗ ಇದಾವ.
ಬಾ. ಹಾ ಹಾ.
ಬೊಮ್ಮಂಗಲ್ ಅಲ್ಲಿ ಕೊಮ್ಮಕ್ ಬಂದ್ವಿ ರೈತರು ನಾವ.
ಹಾ ಹಾ.
ನಮ್ ನಷ್ಟ ಹಂಗ ಐತೆ ಅಲ್ಲಿ.
ಹಾ.
ನಾವು ಏನು 1 ಲಕ್ಷ 1 10 ಅಂದ್ರೆ ಮಸ್ತ್ ಐತಿ ನಮ್ದು.
ರೇಟ್ ಜಾಸ್ತಿ ಐತೆ ಅಂತೀರ?
ರೇಟ್ ಜಾಸ್ತಿ ಐತ್ರಿ.
ಹಾ ಹಾ.
ನಮ್ಮ ಯಜಮಾನ ಇದಾರ್ರಿ ಇಲ್ಲಿ ದೊಡ್ಡ.
ಹಾ. ಯಜಮಾನ, ನಿಮ್ಮ ಹೆಸರು? ಬಸಪ್ಪರು. ಹಾ ಹಾ.
ಇದು ಹೊಸಪೇಟೆ ಕಾಂದನ ಅವರು.
ಹೊಸಪೇಟೆ ಕಾಂದಾನ್.
ಹಾ, ಎಲ್ಲ ಬಸವಣ್ಣ.
ಕಾಂದಾನ್ ಬಸಪ್ಪ ಅಂತ ಯಾರು ಹೇಳ್ತಾರೆ?
ಹಾ, ಇಲ್ಲಿ ಯಾರಾದ್ರೂ ಹೇಳ್ತಾರ.
ಹಾ ಹಾ.
ದೊಡ್ಡ ಕಾಲದ ಬಸಪ್ಪ ಅಂದ್ರೆ ಸಾಕು, ನೀರು ಎಲ್ಲಿ ಹರಿತೈತೆ ಅವ್ರ ಗೊತ್ತಾಯ್ತು.
ಹಾ ಹಾ. ಸರಿ.
ದೊಡ್ಡ ಕಲೆ ಬಸಪ್ಪ ಅನ್ಬಾರ್ದು, ಗಣೇಶ್ ಬಸಪ್ಪ ಅಂದ್ರೆ ಎಲ್ಲ ಹೇಳ್ಬಿಡ್ತಾರೆ.
ಎಲ್ಲ ಎಲ್ಲ ದೊಡ್ಡ ಕಾಲ ಎಲ್ಲಿಗೆ ಹೋಗೈತೆ ಅಂಬುದು ಗೊತ್ತಾಗ್ಬಿಡ್ತೈತೆ ಕಾಲ ಅವ್ರು.
ಹಾ ಹಾ.